ಉತ್ತರ ಕರ್ನಾಟಕ ಭಾಗದಲ್ಲಿಯೇ ಬಾಗಲಕೋಟೆಯ ಡಾಕ್ಟರ್ ಕಟ್ಟಿ ಆಸ್ಪತ್ರೆಯು ಮೊಟ್ಟ ಮೊದಲ ಬಾರಿಗೆ ಫಿಕ್ಸಿ ರೋಬೋ ನ್ಯಾವಿಗೇಷನ್ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡಿದ್ದು, ವ್ಯಕ್ತಿಯೋರ್ವರಿಗೆ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿದೆ. ಗದಗ ಜಿಲ್ಲೆಯ ಹುಲಕೋಟೆ ಗ್ರಾಮದ ನಿವಾಸಿ ವೆಂಕರೆಡ್ಡಿ ಸೋಮರೆಡ್ಡಿ ಮಂಗಣ್ಣವರ್ ಅವರಿಗೆ ಯಶಸ್ವಿಯಾಗಿ ಟೋಟಲ್ ನೀ ರಿಪ್ಲೇಸ್ಮೆಂಟ್ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ನೆರವೇರಿಸಲಾಗಿದೆ. ಡಾಕ್ಟರ್ ಕಟ್ಟಿ ಅವರ ನೇತೃತ್ವದ ತಂಡ ಫಿಕ್ಸಿ ರೋಬೋ ನ್ಯಾವಿಗೇಷನ್ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಈ ಶಸ್ತ್ರಚಿಕಿತ್ಸೆಯನ್ನು ನೆರವೇರಿಸಿದ್ದು, ರೋಗಿಯು ಅತಿ ಶೀಘ್ರವಾಗಿ ಗುಣಮುಖರಾಗಿದ್ದು, ಆಸ್ಪತ್ರೆಯ ವೈದ್ಯರ ತಂಡ ಹಾಗೂ ಸಿಬ್ಬಂದಿಗಳು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಮಾತನಾಡಿರುವ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಕಟ್ಟಿ ಅವರು, ಉತ್ತರ ಕರ್ನಾಟಕ ಭಾಗದಲ್ಲಿ ನಮ್ಮ ಆಸ್ಪತ್ರೆಯು ಈ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ನಮ್ಮ ಭಾಗದ ಜನರಿಗೆ ಉತ್ತಮ ಸೇವೆಯನ್ನು ಒದಗಿಸಲು ನಾವು ಮುಂದಾಗಿದ್ದೇವೆ ಅಂತ ತಿಳಿಸಿದ್ದಾರೆ. ನಮ್ಮ ಭಾಗದ ಜನರು ದೂರದ ಬೆಂಗಳೂರು, ಮುಂಬೈ ಅಂತಹ ನಗರಗಳಿಗೆ ತೆರಳದೆ ಸ್ಥಳೀಯವಾಗಿಯೇ ಉತ್ತಮ ಚಿಕಿತ್ಸೆಯನ್ನು ಮತ್ತು ಉತ್ತಮ ಸೇವೆಯನ್ನು ಪಡೆದುಕೊಳ್ಳಲು ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ನಾವು ಈ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡಿದ್ದೇವೆ ಅಂತ ತಿಳಿಸಿದ್ದಾರೆ. ಇನ್ನು ಈ ತಂತ್ರಜ್ಞಾನದ ಮೂಲಕ ಬಹಳ ನಿಖರವಾಗಿ ಶಸ್ತ್ರಚಿಕಿತ್ಸೆಯನ್ನು ನೆರವೇರಿಸಬಹುದು. ಅತ್ಯಂತ ಕಡಿಮೆ ಸಮಯದಲ್ಲಿ ರೋಗಿಗೆ ಹೆಚ್ಚಿನ ರಕ್ತಸ್ರಾವವಾಗದೆ ನಾವು ಈ ಶಸ್ತ್ರಚಿಕಿತ್ಸೆಯನ್ನು ನೆರವೇರಿಸ್ತಾ ಇದ್ದೇವೆ. ಈಗ ಅವರು ಬೇಗ ಗುಣಮುಖರಾಗಿದ್ದು ನಮಗೆ ಹರ್ಷ ತಂದಿದೆ. ರೋಗಿಗಳಿಗೆ ಸಾಮಾನ್ಯವಾಗಿ ಶಸ್ತ್ರಚಿಕಿತ್ಸೆಗೆ ತಗಲುವ ವೆಚ್ಚದಲ್ಲಿಯೇ ರೋಬೋಟಿಕ್ ತಂತ್ರಜ್ಞಾನದ ಮೂಲಕ ಶಸ್ತ್ರಚಿಕಿತ್ಸೆಯನ್ನು ನೆರವೇರಿಸಬಹುದು ಅಂತ ತಿಳಿಸಿದ್ದಾರೆ. ಹಾಗಾಗಿ ಈ ತಂತ್ರಜ್ಞಾನದ ಸೌಲಭ್ಯವನ್ನು ನಮ್ಮ ಭಾಗದ ಜನರು ಪಡೆದುಕೊಳ್ಳಲಿ ಎನ್ನುವುದು ನಮ್ಮ ಆಶಯ ಅಂತ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಚಿಕಿತ್ಸೆಯನ್ನು ಪಡೆದು ಗುಣಮುಖರಾಗಿರುವ ವೆಂಕರೆಡ್ಡಿ ಅವರು ಕೂಡ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ನಮಸ್ಕಾರ, ನಾನು ಡಾಕ್ಟರ್ ಕಟ್ಟಿ, katti hospital ಮುಖ್ಯಸ್ಥ. ನಾನು ಇವತ್ತಿನ ದಿವಸ ಎಲ್ಲರಿಗೂ ತಿಳಿಸೋದೇನೆಂದರೆ, ಈ ಭಾಗ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಥಮ ಬಾರಿಗೆ ನಾವು ಫಿಕ್ಸಿ ರೋಬೋಟಿಕ್ ಟೆಕ್ನಾಲಜಿ ಅಳವಡಿಸಿಕೊಂಡು ನೀ ಜಾಯಿಂಟ್ ರಿಪ್ಲೇಸ್ಮೆಂಟ್ operation, ಅಂದರೆ ನಾವೇನು ಕೀಲು ಮರುಜೋಡಣೆ ಅಂತಲ್ಲ, ಅದರ ನೀ ಜಾಯಿಂಟ್ ರಿಪ್ಲೇಸ್ಮೆಂಟು ಪ್ರಥಮ ಬಾರಿಗೆ ಈ ಭಾಗದ ಉತ್ತರ ಕರ್ನಾಟಕದ ಭಾಗದಲ್ಲಿ ಪ್ರಥಮ ಬಾರಿಗೆ ನಾವು ನಮ್ಮ ಆಸ್ಪತ್ರೆಯಲ್ಲಿ ಮಾಡಿದ್ದೇವೆ. ಈ ರೋಬೋಟಿಕ್ ಸರ್ಜರಿ ಮೊದಲು ಏನಾಗ್ತಿತ್ತು ಅಂದ್ರೆ, ಮಾಡಿಸ್ಕೋಬೇಕಂತಂದ್ರೆ ಎಲ್ಲರೂ ಬೆಂಗಳೂರು ಅಥವಾ ಮುಂಬೈ ಅಂತ ಶಹರಗಳಿಗೆ ಹೋಗ್ಬೇಕಾಗ್ತಿತ್ತು. ಬಟ್ ಈಗ ಈ ತಂತ್ರಜ್ಞಾನ ಈ ನಮ್ಮ ಲೋಕಲ್ ಭಾಗದಲ್ಲಿ ನಾವು ನಮ್ಮ ಆಸ್ಪತ್ರೆಯಲ್ಲೇ ಅವೈಲೇಬಲ್ ಮಾಡಿಕೊಂಡಿದ್ದೇವೆ. ಇದು ಅದರಿಂದ ಏನು ಪೇಷಂಟಿಗೆ ಏನು ಬೆನಿಫಿಟ್ ಆಗ್ತದೆ ಅಂತಂದ್ರೆ, ಈ ಟೆಕ್ನಾಲಜಿ ಅಂದ್ರೆ ನಾವು ಪರ್ಫೆಕ್ಟಾಗಿ ಸರ್ಜರಿ ಮಾಡ್ಬೋದು. ಅಂದ್ರೆ ಲೈಕ್ ಈಗ ನಮ್ದೇನು ಹ್ಯೂಮನ್ ಎರರ್ ಇರ್ತೈತಲ್ಲ, ಏನು ನಾರ್ಮಲಿ ಮಾಡ್ಬೇಕಾದ್ರೆ ಅಟ್ಲೀಸ್ಟ್ ನಾವು ಒಂದು ಸ್ವಲ್ಪ ಎರರ್ ಆಗ್ತೈತೆ. ಅಂಥದ್ದು ಅವಾಯ್ಡ್ ಮಾಡೋಕೆ ನಾವು ಇದೇನು ಮಾಡ್ತೈತೆ ಅಂದ್ರೆ ನಮ್ಗೆ ಗೈಡ್ ಮಾಡ್ತೈತೆ ಈ ಟೆಕ್ನಾಲಜಿ. ನಾವು ಬೋನ್ ಕಟ್ ಮಾಡ್ತೀವಲ್ಲ ರಿಪ್ಲೇಸ್ಮೆಂಟ್ ಇಷ್ಟೇ ಕಟ್ ಮಾಡಬೇಕು, ಆಮೇಲೆ ಈ ಪೇಷಂಟಿಗೆ ಇಂಥದ್ದೇ ಇಂಪ್ಲಾಂಟ್ ಯೂಸ್ ಮಾಡಬೇಕು ಏನು ಅಂತ ನಮ್ಗೆ ಗೈಡ್ ಮಾಡ್ತೈತೆ. ಸೊ that ನಾವು ಪರ್ಫೆಕ್ಟಾಗಿ ಕರೆಕ್ಟಾಗಿ ನಾವು ಪೇಷಂಟಿಗೆ ಮಾಡೋಕ್ಕಾಗತ್ತೆ. ಅದಲ್ಲದೆ ಪೇಷಂಟಿಗೆ ಇನ್ನೂ ಏನು ಬೆನಿಫಿಟ್ ಆಗ್ತಾವ ಅಂದ್ರೆ, ಇದರಲ್ಲೇ operation ಟೈಮ್ದಲ್ಲೇ ರಕ್ತ ಲಾಸ್ ಆಗಿ ಏನು ಬ್ಲಡ್ ಲಾಸ್ ಅಂತೆಲ್ಲ ಅದು ಕಡಿಮೆ ಆಗ್ತೈತಿ.
ಆಮೇಲೆ ಪೇಷಂಟ್ ರಿಕವರಿ ಫಾಸ್ಟ್ ಆಗ್ತೈತಿ. ಅದರಿಂದ ಪೇಷಂಟಿಗೆ ಲಘುನ ಡಿಸ್ಚಾರ್ಜ್ ಮಾಡ್ಬೋದು ನಾವು ಏನು. ಸೊ ಇಂಥ ತಂತ್ರಜ್ಞಾನ ಬರೀ ಮೊಣಕಾಲು ಅಷ್ಟೇ ಅಲ್ಲ, ಇವನ್ ಹಿಪ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡ್ತೀವಲ್ಲ, ಅದನ್ನು ಮಾಡ್ಬೋದು ನಾವು. ಸೊ ಈಗಿನ ಪ್ರೆಸೆಂಟ್ ಏನು ಟೆಕ್ನಾಲಜಿ ಯೂಸ್ ಮಾಡಿದ್ರೆ ಪೇಷಂಟಿಗೆ ನಾವು ಏನು ಅಂದ್ರೆ ಬೆನಿಫಿಟ್ ಮಾಡ್ಬೋದು ನಾವು, ಲಘು ರಿಕವರಿ ಆಗ್ಬೋದು. ಅದಲ್ಲದೇನು ಕಾಸ್ಟ್ ವೈಸ್ನು ಅಂಥದ್ದೇನು ಜಾಸ್ತಿ ಇರೋದಿಲ್ಲ, ಇದರಲ್ಲಿ ಸೇಮ್ ಕಾಸ್ಟಲ್ಲೇ ನಾವು ಇಂಥ operation ಮಾಡ್ಬೋದು. ಸೊ ಅದಕ್ಕೋಸ್ಕರ ನಾ ಎಲ್ಲರಿಗೂ ಏನು ನಾ ರಿಕ್ವೆಸ್ಟ್ ಮಾಡ್ಕೋತೀನಿ ಅಂದ್ರೆ, ಇಂಥ ಏನು ಟೆಕ್ನಾಲಜಿ ಏನು ಅವೈಲೇಬಲ್ ಐತಲ್ಲ, ಅದನ್ನೇ ತಮ್ಮ ಪೇಷಂಟ್ಗಳಿಗೆ ತಾವೆಲ್ಲರೂ ಇದನ್ನ ಉಪಯೋಗ ಪಡ್ಕೊಂಡ್ರೆ ಈಗೇನು ಪ್ರೆಸೆಂಟ್ ಇದೆಲ್ಲ ಫಾಸ್ಟ್ ರಿಕವರಿ ಆಗ್ತದೆ ಅಂತ ನಾ ಹೇಳಕ್ ಬಯಸ್ತೇನೆ. ಅಲ್ಲ, ಇದೇನು ನಾವು ರೋಬೋ ಟೆಕ್ನಾಲಜಿ ಯೂಸ್ ಮಾಡ್ತಿಲ್ಲ, ಈ ಟೆಕ್ನಾಲಜಿ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಮ್ದೇನು ಹ್ಯೂಮನ್ ಎರರ್ ಆಗ್ತಿರ್ತದಲ್ಲ, ಸೊ ಅದನ್ನ ಕಡಿಮೆ ಮಾಡಿ ನಾವು ಪರ್ಫೆಕ್ಟ್ ಆಗಿ ಅದನ್ನ ಕಟ್ ಅಂದ್ರೆ ಅಕ್ಯುರೇಟ್ ಆಗಿ ನಾವು ಪೇಷಂಟ್ ಕಟ್ ಮಾಡ್ಬೋದು. ಬೋನ್ ಕಟ್ ಅಂದ್ರೆ ಅಕ್ಯುರೇಟ್ ಇಂಪ್ಲಾಂಟ್ ಅಳವಡಿಸಿದ್ರೆ ಪೇಷಂಟ್ ರಿಕವರಿ ಫಾಸ್ಟ್ ಆಗ್ತೈತಿ. ಆಮೇಲೆ ಬ್ಲಡ್ ಲಾಸ್ ತುಂಬಾ ಕಡಿಮೆ ಆಗ್ತೈತಿ ಇದರಲ್ಲಿ. ಅದನ್ನ ಪೇಷಂಟ್ ನಾವು ಲಘು ರಿಕವರಿ ಆಗಿ ಪೇಷಂಟ್ ಲಘುನ ಡಿಸ್ಚಾರ್ಜ್ ಮಾಡ್ಬೋದು. ಆಮೇಲೆ ಇನ್ನೊಂದು ಏನು ಅಡ್ವಾಂಟೇಜ್ ಅಂತಂದ್ರೆ, ಇದೇನು ನಮ್ಮ ಮೊದ್ಲಿಂದನೇ ಜಾಯಿಂಟ್ ಇರ್ತದಲ್ಲ ಪೇಷಂಟ್ ಮೊದ್ಲಿನ ನಾರ್ಮಲ್, ಆ ಜಾಯಿಂಟ್ನ ಅಷ್ಟು ಅಕ್ಯುರಸಿ ಇದರಲ್ಲಿ ನಾವು ಮಾಡ್ಬೋದು ಈ ತಂತ್ರಜ್ಞಾನ ಉಪಯೋಗಿಸ್ಕೊಂಡು.
ಯಾರಿಗಾದ್ರೂ ಮಾಡಿದಾರ ಈಗ operation ಈಗ?
ಹಾ, ಈಗ ರೀಸೆಂಟ್ ಆಗಿ ನಾವು ಒಂದು ಜಸ್ಟ್ ಒಂದು 5 ಡೇಸ್ ಬ್ಯಾಕೆ ಗದಗಿನ ಒಬ್ರು ಪೇಷಂಟು ಇವ್ರು ಬಂದು ವೆಂಕಟೇಶ್ ಅಲ್ಲ, ಗದಗಿನ ಹುಲ್ಕೋಟ್ ಗ್ರಾಮದ ವೆಂಕಟಪ್ಪ ಅಂತೇಳಿ ಅವರು ನಮ್ಮ ಕಡೆ ಈಗ ರೀಸೆಂಟ್ ಆ್ಯಕ್ಚುಲಿ 12 ವರ್ಷ ಹಿಂದ್ಗಡೆ ಅವ್ರದ್ದು ಇನ್ನೊಂದು ಕಾಲಿಂದ operation ನಾವೇ ಇಲ್ಲೇ ಮಾಡಿದ್ವು. ಅದು ನಾರ್ಮಲ್ ಅಂದ್ರೆ ಕನ್ವೆನ್ಷನಲ್ ಟೆಕ್ನಾಲಜಿ ಅಂತ ಅದನ್ನ ಯೂಸ್ ಮಾಡಿ ಮಾಡಿದ್ವು. ಅವಾಗ ಸ್ವಲ್ಪ ರಿಕವರಿ ಆಗಿ ಸ್ವಲ್ಪ ಟೈಮ್ ತೊಗೊಂಡಿತ್ತು ಅವ್ರಿಗೆ, ಒಂದು 10-15 ದಿವಸ ತೊಗೊಂಡಿತ್ತು. ಸೊ ಈ ಟೆಕ್ನಾಲಜಿ ಯೂಸ್ ಮಾಡಿ ಈಗ ಏನು ಹೊಸದು ಇನ್ನೊಂದು ಕಾಲಿಗೆ ಮಾಡಿದ್ವಲ್ಲ, ಅದು ಮಾಡಿದ ನಂತರ ಈಗ 3 ದಿವಸದಲ್ಲೇ ಅವ್ರ ಪೇಷಂಟ್ ಅಡ್ಡಾಡ್ತಾ ಇದ್ದಾರೆ. ಇವತ್ತು ಈಗ 4th day ಐತಿ, ಇವತ್ತು ನಾವು ಡಿಸ್ಚಾರ್ಜ್ ಆಗಿ ಮನೆಗೆ ಕಳಿಸ್ತಾ ಇದ್ದೇವೆ ಅವ್ರಿಗೆ. ಸೊ ಇಂಥ ತಂತ್ರಜ್ಞಾನ ಯೂಸ್ ಮಾಡೋದ್ರಿಂದ ಪೇಷಂಟ್ದು ರಿಕವರಿ ಭಾರಿ ಫಾಸ್ಟ್ ಆಗ್ತೈತಿ. ಸೊ ಅದು ಪೇಷಂಟ್ಗೆ ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತ ನಾನು ಹೇಳಬಯಸ್ತೀನಿ.
ರಾಧನಾಥ್ ಅಂತ. ನಾನು ಈ ಹಿಂದೆ 2012ರಲ್ಲಿ ಟೋಟಲ್ ನೀ ರಿಪ್ಲೇಸ್ಮೆಂಟಿಗೆ ಒಳಪಟ್ಟಿದ್ದೆ. ಅದು ಬೇಗ ವಾಸಿ ಆಯಿತು. ಸಾಕಷ್ಟು ನನಗೆ ಅದರಿಂದ ಸಾಕಷ್ಟು ಅನುಕೂಲ ಆಯಿತು. ಸಹಜವಾಗಿ ನಡೆಯತಕ್ಕಂಥ ಪ್ರಕ್ರಿಯೆ ನನಗೆ ಸಾಧ್ಯ ಆಯಿತು. ತದನಂತರ ನನ್ನ ಬಲಗಾಲು ಕೂಡ ನೋವು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅದು ಯಾವಾಗ ಇಂಟಾಲರೇಬಲ್ ಆಯಿತೋ ನಾನು ಡಾಕ್ಟ್ರನ್ನ ಅಪ್ರೋಚ್ ಮಾಡಿ, ಡಾಕ್ಟರ್ ಕಟ್ಟಿಯವ್ರನ್ನ ಅಪ್ರೋಚ್ ಮಾಡಿದಾಗ ಇಲ್ಲ ಅದನ್ನು ರಿಪ್ಲೇಸ್ಮೆಂಟ್ ಮಾಡಬೇಕಂತಂದರು. ನಾನು ತಾವು ಒಪ್ಪಿದರೆ ನಾನು ರಿಪ್ಲೇಸ್ಮೆಂಟ್ ನಾನು ರೆಡಿ ಇದೆ ಅಂತ ಹೇಳಿದೆ. ಆಮೇಲೆ ಅವ್ರು ರೋಬೋಟಿಕ್ ಟೆಕ್ನಾಲಜಿ ಬಳಸ್ಕೊಂಡು ಈ ಸಲ operation ಮಾಡಿದ್ದಾರೆ. operation ಭಾಳ ಒಳ್ಳೆ ಆಗಿದೆ ಅಂತ ನನ್ನ ಮನಸ್ಸಿಗೆ ಅನಿಸಿದೆ. ಆಮೇಲೆ ಹೀಲಿಂಗು ಕೂಡ ಫಾಸ್ಟ್ ಆಗ್ತಾಯಿದೆ, ನನ್ನ ರಿಕವರಿ ಕೂಡ ಫಾಸ್ಟ್ ಆಗ್ತಾಯಿದೆ.
ಇದೇ ಒಂದು ಬಳಕೆ ಎಲ್ಲ ಈ ಒಂದು ಟ್ರೀಟ್ಮೆಂಟ್ ಎಲ್ಲ ಇತರ ಎಲ್ಲರೂ ಬಳಸ್ಕೊಳ್ಳಿಕ್ಕೆ ನನ್ನ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಟೆಕ್ನಾಲಜಿ ಬಹುಶಃ ಉತ್ತರ ಕರ್ನಾಟಕದಲ್ಲಿ ಲಭ್ಯವಾಗಿಲ್ಲ. ಈಗ ಅದನ್ನು ಅವರು ಲಭ್ಯ ಆಗುವಂತೆ ಡಾಕ್ಟರ್ ಕಟ್ಟಿಯವರು ಮಾಡಿದ್ದಾರೆ. ಅದರ ಸೌಲಭ್ಯವನ್ನು ಈ ಭಾಗದ ಜನರು ಪಡ್ಕೊಳ್ಳೋದು ಉತ್ತಮ. ಆಮೇಲೆ ಇದರಲ್ಲಿ ಯಾವುದೇ ಅನುಮಾನ ಪಡ್ದಂಗೆ ಅಷ್ಟು ಖಾತ್ರಿಯಾಗಿ ವಾಸಿ ಆಗುತ್ತೆ, 100ಕ್ಕೆ 100ರಷ್ಟು ಖಾತ್ರಿಯಾಗಿ ವಾಸಿ ಆಗುತ್ತೆ. ಆಮೇಲೆ ವಾಸಿ ಕೂಡ ಬೇಗ ಆಗುತ್ತೆ. ಆಮೇಲೆ ನಾರ್ಮಲಾಗಿ ನಮ್ಮ ಚಟುವಟಿಕೆ ನಡೆಸಲಿಕ್ಕೆ ಯಾವುದೂ ತೊಂದರೆ ಅನಿಸೋದಲ್ಲ. ಅಷ್ಟನ್ನು ಹೇಳಿ ನನ್ನ ಒಂದು ಅಭಿಪ್ರಾಯನ ಈ ರೀತಿ ವ್ಯಕ್ತಪಡಿಸ್ತಾ ಇದ್ದೇನೆ.